ಅಣ್ಣ, ಹೊಲದ ಮೇಲೆ ಲೋನ್ ಹಾಕಿದ್ದೆ ಅಲ್ಲ, ಅಪ್ಲೈ ಮಾಡಿದ್ದಲ್ಲ, ಅದು ಸ್ಯಾಂಕ್ಷನ್ ಆತ ಇಲ್ಲಪ್ಪ ಸಬ್ಸಿಡಿದು?
ಇಲ್ಲಪ್ಪ, ನಾನು ಅದನ್ನ ದಾರಿ ಕಾಯಕತ್ತೀನಿ. ಸಬ್ಸಿಡಿ ಲೋನ್ ಆದ್ರೆ ಸಾಕು, ಒಂದು ಹೊಸ ಪಂಪು ಮೋಟ್ರ್ ತಗೊಂಬಂದು ಪೈಪ್ ಲೈನ್ ಮಾಡ್ಕೊಂಡು ಸದ್ಯ ನೀರು ಕಟ್ಬೇಕಪ್ಪ. ಪೈರೆಲ್ಲ ಒಣಗಕತ್ಬಿಟ್ಟವು.
ಆದ್ರೆ ಬೇಷ
ಗೋಣಪ್ಪ, ನನ್ನ ಮಗ ಯಾಕೆ ಕುಯ್ದಾಕತ್ತೋ?
ಹೋಗನ್ ಬಾ ಅಣ್ಣ, ನೋಡೋಣ. ಬಿದ್ದಾನಲ್ಲ ಅವನ,
ಏನತ್ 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 ಏನ ಏನತ್ತಪ್ಪ ಏನತ್ತಪ್ಪ ಏನಾತೋ ಏನಾತೋ?
ಯಾಕ ಒದ್ದಾಡಕತ್ತೇನ? ಲೇ ಅಪ್ಪ, ಏನಾತ್ಲೆ? ಬಾಯಾಗ ಬುರುಗ್ ಬರಕತ್ತೈತಂದ್ರ ಹಾವು ಏನು ಕಡ್ದೈತೇನಣ್ಣ?
ಗೋಣಪ್ಪ, ಅದೇನಾರ ಆಗಿರ್ಲಿ, ಮೊದ್ಲು ಆಂಬುಲೆನ್ಸಿಗೆ ಫೋನ್ ಮಾಡಪ್ಪ.
ಕಡೆ ಯಾವ ಫೋನ್ ಬಂತು. ಹಲೋ, ಹೇಳ್ರಿ.
ಅಣ್ಣ ಆಂಬುಲೆನ್ಸ್ ರೀ ಅಣ್ಣ,
ಆಂಬುಲೆನ್ಸ್ ಸರ್, ಹೌದು.
ನಿಮ್ಮ ಪೈ ಪರ್ಸನ್ ಮಾಡೋರ ಅದಾರ ಅಣ್ಣ, ಅವ್ರು ಹೊಲ್ದಾಗ ಒಂದು ಎಮರ್ಜೆನ್ಸಿ ಪೇಷಂಟ್ ಇದ್ ಬಾ ಅಣ್ಣ. ಬರ್ರಿ ಅಣ್ಣ, ಎಲ್ಲಿದ್ರಿ ಅಣ್ಣ? ಇನ್ನ ಇನ್ನೂ ಎಷ್ಟೊತ್ತು ಬೇಕಣ್ಣ ನೀವು ಬರಕ?
ಏ ಹುಡ್ಗ, ಗಡ ಎಲ್ಲಿಂದ ಬರಾಕ? ನಿಮ್ ಮೂರ್ ರೋಡ ಸರಿ ಇಲ್ಲ. ಒಂದ್ ಐದ್ ನಿಮಿಷ ವೇಟ್ ಮಾಡ್ರಿ, ಬರಕತ್ತೀವಿ. ಬರ್ರಿ ಗಡ ಬರ್ರಿ, ಗಡ ಬರ್ರಿ.
ಬರ್ರಿ.
ಕಡ್ತಗಿ ಏನಾಗಲ್ಲ ಏನಾಗಲ್ಲ, ಮಾತಾಡು ಮಾತಾಡು. ಜೋರ್ ಹೊಡ್ರಣ, ನೀವೇ ಅಣ್ಣ ಇಷ್ಟು ಮೇಲ್ ಕೊಡಕತ್ತೀರಿ, ಜೋರ್ ಹೊಡ್ರಣ.
ರೋಡ್ ನೆಟ್ಟಗಿಲ್ಲ, ನಾವೇನ್ ಮಾಡಕಪ್ಪ? ನಿಮ್ ಮೂರ್ ರೋಡ್ ನೆಟ್ಟಗ್ ಮಾಡ್ಸಿದ್ರೆ ನಾವ್ ಜೋರ್ ಹೊಡಿತಿರ್ಲಿಲ್ಲ.
ಒಳಕರ್ ಒಳ ಕರ್ಕೊಂಬ ಈಗ ರೈಟಿಗೆ.
ಡಾಕ್ಟ್ರೆ ಡಾಕ್ಟ್ರೆ, ನನ್ನ ಮಗ್ಗೇನ ಕಡ್ದು ಬಿಟ್ಟತ್ರಿ.
ಸರಿ, ಬೇಗ ಅಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡ್ರಿ.
ಡಾಕ್ಟ್ರೆ ಡಾಕ್ಟ್ರೆ, ನಮ್ಮ ಮಗುಗೆ ಏನಾತ್ರಿ?
ಸೊ ಎಂಥ ಕೆಲಸ ಮಾಡಿದ್ರಿ ನೀವು? ಇನ್ನು ಐದು ನಿಮಿಷ ಬೇಗ ಕರ್ಕೊಂಬಂದಿದ್ರೆ ಆ ಮಗು ಜೀವ ಉಳಿತಿತ್ತು. ಏನು ಮಾಡೋಕ್ಕಾಗಲ್ಲ, I am sorry.
ಅಯ್ಯೋ ದೇವಾ, ಅಯ್ಯೋ.
ಗೋಡಪ್ಪ, ನನ್ನ ಮಗನ ಉಳ್ಸಕ್ಕಾಗ್ಲಿಲ್ಲ.
ಏನ್ ಪರಶುರಾಮಣ್ಣರೇ, ಊರಾಗೆಲ್ಲ ಜನ ಮಾತಾಡ್ತದ್ ನಿಮ್ಮ ಮಗ್ಗ ಆರಾಮಿಲ್ಲ ಅಂತ, ಏನು ಹುಷಾರದನಾ ಈಗ?
ಡಾಕ್ಟ್ರ್ ಏನಂದ್ರ?
ಐದು ನಿಮಿಷ ಮುಂಚೆ ಕರ್ಕೊಂಬಂದಿದ್ರೆ ನಮ್ಮ ಮಗು ಉಳಿತೈತೆ ಅಂತಂದು ಹೇಳಿದ್ರಣ್ಣ.
ಮತ್ತೆ ಯಾಕೆ ಲೇಟ್ ಮಾಡ್ರು? ಗಣ ಕರ್ಕೊಂಬರಕ್ಕಾಗಲ್ಲ ನಿಮಗೆ?
ಏನ್ ಮಾಡ್ತೀಯಪ್ಪ, ಊರಿಗೆ ಒಂದು ರೋಡ್ ಇಲ್ಲ, ಒಂದು ಒಳ್ಳೆ ಆಸ್ಪತ್ರೆ ಇಲ್ಲ. ನನ್ ಮಗ ಸತ್ತು ಹೋಗ್ಬಿಟ್ನಪ್ಪ, ಸತ್ತು ಹೋಗ್ಬಿಟ್ಟ.
ರೋಡ್ ಚೆನ್ನಾಗಿದ್ದಿದ್ರೆ ಐದು ನಿಮಿಷ ಬೇಗ ಬಂದು ಆಸ್ಪತ್ರೆಗೆ ಆ ಹುಡ್ಗನ್ ಜೀವ ಉಳಿತಿತ್ತು. ಆ ಹಾಳಾದ ರೋಡಿಂದ ನಮ್ಮ ಹುಡ್ಗನ್ ಜೀವ ಹೋತಪ್ಪ, ಜೀವ ಹೋತು.
ಎಲೆಕ್ಷನ್ ಟೈಮಲ್ಲಿ ನಿಮ್ಮ ಊರಲ್ಲಿ ರೋಡ್ ಚೆನ್ನಾಗಿದೆನಾ ಅಥವಾ ಚರಂಡಿ ಚೆನ್ನಾಗಿದೆನಾ ಅಂತ ನೋಡೋದು ಬಿಟ್ಟು ಐನೂರು ರೂಪಾಯಿ ಸಾವಿರ ರೂಪಾಯಿ ಕ್ವಾರ್ಟರ್ಗೆಲ್ಲ ನಿಮ್ಮ ಓಟ್ಗಳನ್ನ ಮಾರ್ಕೊಂಡಿರೋ ಪರಿಣಾಮನೇ ಇದು.
ಇವ್ರ ಮಗನ್ ಜೀವ ಹೋದಂಗೆ ನಾಳೆ ನಿಮ್ಮ ಮಕ್ಳ ಜೀವ ಹೋಗ್ಬಾರ್ದಂದ್ರೆ ನೀವು ಇವಾಗ್ಲೇ ಎಚ್ಚೆತ್ಕೋಬೇಕು. ಇಲ್ದಿದ್ರೆ ನೀವು ಉದ್ಧಾರ ಆಗಲ್ಲ, ಈ ದೇಶನೂ ಉದ್ಧಾರ ಆಗಲ್ಲ.